ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನೆಲ್ಗೆ ಸ್ವಾಗತ. ಭಾರತದ ಪ್ರತಿಯೊಂದು ಹಳ್ಳಿಯಲ್ಲೂ ಒಂದು ಹನುಮಂತನ ಗುಡಿ ಇದ್ದೇ ಇರುತ್ತೆ. ಹನುಮಂತ ಇಲ್ಲದಂತಹ ರಾಮಾಯಣವನ್ನು ಊಹಿಸೋದಕ್ಕೂ ಸಾಧ್ಯವಿಲ್ಲ. ಆತ ಕಲಿಯುಗದ ದೈವ. ಹೇಗೆ ನಾವು ರಾಮನವಮಿ, ಕೃಷ್ಣ ಜಯಂತಿ, ನರಸಿಂಹ ಜಯಂತಿ ಈ ಎಲ್ಲ ದೇವರುಗಳು ಜನಿಸಿದಂತಹ ದಿನವನ್ನು, ಅಂದರೆ ಅವತರಿಸಿದಂತಹ ದಿನವನ್ನು ಆಚರಣೆ ಮಾಡ್ತೀವಿ, ಅದೇ ರೀತಿಯಾಗಿ ಹನುಮ ಜಯಂತಿಯನ್ನು ಸಹ ಆಚರಿಸ್ತೇವೆ. ಮನೆಯಲ್ಲಿ ಈ ರೀತಿಯಾದಂತಹ ಭಗವಂತನ ಜಯಂತಿಯನ್ನು ಶಾಸ್ತ್ರೋಕ್ತವಾಗಿ ಸರಳವಾಗಿ ಆದರೂ ಆಚರಣೆಯನ್ನು ಮಾಡೋದ್ರಿಂದ ನಮ್ಮ ಕುಟುಂಬದ ತಲೆಮಾರಿಗಳಿಗೆ ಆಗುವಷ್ಟು ಪುಣ್ಯ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಮುಖ್ಯವಾಗಿ ಮನೆಯಲ್ಲಿ ಆರೋಗ್ಯಕರವಾದಂತಹ ಮಕ್ಕಳು ಜನಿಸ್ತಾರೆ. ಉತ್ತಮ ಸಂತಾನದಿಂದ ಕುಟುಂಬ ವೃದ್ಧಿಯಾಗತ್ತೆ. ಹಿರಿಯರು, ಮಕ್ಕಳು ಎಲ್ಲರಿಗೂ ಸಹ ಒಳ್ಳೆಯ ಆರೋಗ್ಯ ಪ್ರಾಪ್ತಿಯಾಗತ್ತೆ. ಕುಟುಂಬದಲ್ಲಿ ಯಾವುದೇ ರೀತಿ ವೈಮನಸ್ಯ, ದ್ವೇಷ, ಅಸೂಯೆಗಳು ಯಾವೂ ಸಹ ಇರೋದಿಲ್ಲ. ಹಾಗೆ ಈ ಕಲಿಯುಗದಲ್ಲಿ ಕಣ್ಣಿಗೆ ಕಾಣುವಂತಹ ದೇವರು ಅಂದರೆ ಆಂಜನೇಯ. ಶ್ರೀ ರಾಘವೇಂದ್ರ ಸ್ವಾಮಿಗಳಿಂದಲೂ ಸಹ ಪೂಜಿಸಲ್ಪಟ್ಟಂತಹ ಪಂಚಮುಖ ಆಂಜನೇಯ ರಾಯರಿಗೆ ದರ್ಶನವನ್ನು ನೀಡಿದ್ದನಂತೆ. ಆತನನ್ನು ನಂಬಿದವರನ್ನ ಸದಾ ಕಾಲ ಕೈ ಹಿಡಿದು ಕಾಪಾಡ್ತಾನೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹನುಮ ಜಯಂತಿಯ ಶುಭ ಮುಹೂರ್ತಗಳಾಗಿರ್ಬೋದು, ಹನುಮ ಜಯಂತಿಯನ್ನು ಆಚರಿಸುವಂತಹ ವಿಧಾನಗಳು, ಯಾವ ನೈವೇದ್ಯವನ್ನು ನೈವೇದ್ಯ ಮಾಡಬೇಕು, ಹಾಗೆ ಕಾರ್ಯಸಿದ್ಧಿ ಹನುಮಂತನ ಶ್ಲೋಕ, ಯಾವ ರೀತಿಯಾಗಿ ಕಾರ್ಯಸಿದ್ಧಿ ಹನುಮಂತನ ಪೂಜೆಯನ್ನು ಮಾಡಬೇಕು, ಇದೆಲ್ಲದರ ಜೊತೆಗೆ ಹನುಮಂತನಿಗೆ ಕುರಿತಾದಂತಹ ಕೆಲವೊಂದು ಆಶ್ಚರ್ಯಕರ ಸಂಗತಿಗಳನ್ನು ಸಹ ತಿಳಿದುಕೊಳ್ಳೋಣ. ಇದೇ ಏಪ್ರಿಲ್ ಹನ್ನೆರಡನೇ ತಾರೀಕಿನಂದು ಚೈತ್ರ ಪೌರ್ಣಮಿಯ ದಿವಸ, ಅದರಲ್ಲೂ ಆತನಿಗೆ ಪ್ರಿಯವಾದಂತಹ ವಾರವಾದ ಶನಿವಾರದಂದು ಹನುಮ ಜಯಂತಿಯನ್ನು ಆಚರಿಸ್ತೇವೆ. ಇದಕ್ಕೆ ಯಾವುದೇ ರೀತಿಯಾದಂತಹ ಪದ್ಧತಿಗಳು ಬೇಕಿಲ್ಲ, ಬೇಕಿರೋದು ಕೇವಲ ಭಕ್ತಿ ಮಾತ್ರ. ಇನ್ನು ಹನುಮ ಜಯಂತಿಯನ್ನು ಆಚರಿಸುವಂತಹ ಶುಭ ಮುಹೂರ್ತಗಳು. ಈ ದಿನ ಪೌರ್ಣಮಿ ತಿಥಿ ಇರೋದ್ರಿಂದ ಹಸ್ತ ನಕ್ಷತ್ರದಿಂದ ಕೂಡಿರುತ್ತೆ. ಹಾಗೆ ಹಸ್ತ ನಕ್ಷತ್ರ ವಿಷ್ಣುವಿನ ನಕ್ಷತ್ರವೂ ಹೌದು. ಶುಭಯೋಗದಿಂದ ಇರುವಂತಹ ಈ ದಿನ ಹನುಮಂತ ದೇವರಿಗೆ ಪೂಜೆಯನ್ನು ಮಾಡೋದ್ರಿಂದ ಇಷ್ಟಾರ್ಥಗಳು ಸಿದ್ಧಿಸತ್ವೆ. ಆಂಜನೇಯ ಹುಟ್ಟಿದ್ದು ಇದೇ ಚೈತ್ರ ಶುದ್ಧ ಪೌರ್ಣಮಿಯ ದಿವಸ ಸೂರ್ಯೋದಯದ ಸಮಯದಲ್ಲಿ ವಾಯುದೇವರ ಮಾನಸ ಪುತ್ರನಾಗಿ ಹಾಗೂ ಅಂಜನಾದೇವಿಯ ಮಗನಾಗಿ ಅಂಜನಾದ್ರಿ ಬೆಟ್ಟದಲ್ಲಿ ಜನಿಸಿದನು. ಇಡೀ ಜಗತ್ತಿನಲ್ಲಿ ಪ್ರತಿಯೊಂದು ಜೀವಜಾತಗಳು ಸಹ ನೆಮ್ಮದಿಯಾಗಿ ಉಸಿರಾಡ್ತಾ ಇದೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ವಾಯುದೇವರು. ವಾಯುದೇವರು ಇಲ್ಲ ಅಂದರೆ ನಾವ್ಯಾರೂ ಜೀವಂತರಾಗಿರೋದಕ್ಕೆ ಸಾಧ್ಯವೇ ಇಲ್ಲ. ಅಂತಹ ವಾಯುದೇವರ ಮಗನೇ ಈ ವಾಯುಪುತ್ರ ಹನುಮಂತ. ಯಾವುದೇ ಜಾತಿ, ಲಿಂಗ ಭೇದವಿಲ್ಲದೆ ಪ್ರತಿಯೊಬ್ಬರೂ ಸಹ ಈ ಹನುಮ ಜಯಂತಿಯನ್ನು ಆಚರಿಸಬಹುದು. ಏಪ್ರಿಲ್ ಹನ್ನೆರಡನೇ ತಾರೀಕು ಹಸ್ತ ನಕ್ಷತ್ರ ಹಾಗೂ ಶುಭಯೋಗದಿಂದ ಕೂಡಿರೋದ್ರಿಂದ ಆ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಿಗ್ಗೆ ನಾಲ್ಕು ಗಂಟೆ ನಲವತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆರಡು ನಿಮಿಷದ ಒಳಗೆ ನಾವು ಪೂಜೆಯನ್ನು ಮಾಡ್ಬೋದು.
ಆ ಸಮಯದಲ್ಲಿ ಆಗಲ್ಲ ಅನ್ನುವಂಥವ್ರು ಶ್ರೇಷ್ಠವಾದಂತಹ ಮೇಷಲಗ್ನ, ಕಾರಣ ಆಂಜನೇಯ ಹುಟ್ಟಿದ್ದು ಮೇಷಲಗ್ನದಲ್ಲೇ. ಮೇಷಲಗ್ನ ಬೆಳಿಗ್ಗೆ ಆರು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಬೆಳಿಗ್ಗೆ ಎಂಟು ಗಂಟೆ ಹತ್ತು ನಿಮಿಷದವರೆಗೆ ಇರುತ್ತೆ. ಆ ಒಂದು ಸಮಯದಲ್ಲೂ ಸಹ ನೀವು ಪೂಜೆಯನ್ನು ಮಾಡ್ಬೋದು. ಈ ದಿವಸ ಪೂಜೆಯನ್ನು ಮಾಡಿ ಸೂರ್ಯೋದಯದ ಸಮಯಕ್ಕೆ ಸರಿಯಾಗಿ ಹನುಮಂತನಿಗೆ ಆರತಿಯನ್ನು ಮಾಡಬೇಕು. ಆತ ಸೂರ್ಯೋದಯದ ಸಮಯದಲ್ಲಿ ಹುಟ್ಟಿರೋದ್ರಿಂದ ಆ ಸಮಯದಲ್ಲಿಯೇ ಆರತಿಯನ್ನು ಮಾಡೋದು ಪದ್ಧತಿ. ಶನಿವಾರದ ದಿವಸ ಬೆಂಗಳೂರಿನಲ್ಲಿ ಬೆಳಿಗ್ಗೆ ಆರು ಗಂಟೆ ಒಂಬತ್ತು ನಿಮಿಷಕ್ಕೆ ಸೂರ್ಯೋದಯ ಸಮಯ. ಸಾಮಾನ್ಯವಾಗಿ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಒಂದು ನಿಮಿಷ, ಎರಡು ನಿಮಿಷ ಆ ಥರ ವ್ಯತ್ಯಾಸಗಳಿರುತ್ತೆ. ನೀವಿರುವಂತಹ ಪ್ರದೇಶದಲ್ಲಿ ಬೆಳಿಗ್ಗೆ ಸೂರ್ಯೋದಯ ಎಷ್ಟೊತ್ತಿಗೆ ಅಂತ ನೋಡಿಕೊಂಡ್ರೆ ನೀವು ಅಷ್ಟೊತ್ತಿಗೆ ಆಂಜನೇಯನಿಗೆ ಆರತಿಯನ್ನು ಮಾಡ್ಬೋದು. ಹಾಗೆ ಸಾಯಂಕಾಲ ಚಿತ್ರಾ ನಕ್ಷತ್ರ ಇರುತ್ತೆ, ಅಂದರೆ ಹನುಮಂತ ದೇವರ ನಕ್ಷತ್ರ. ಆದ್ದರಿಂದ ಸಾಯಂಕಾಲದ ಸಮಯದಲ್ಲೂ ಸಹ ಅಂದರೆ ಆರು ಗಂಟೆಯ ನಂತರ ಹನುಮಂತನಿಗೆ ಪೂಜೆಯನ್ನು ಮಾಡಿ ಆವತ್ತಿನ ದಿವಸ ಸಾಯಂಕಾಲ ನೀವು ಶ್ಲೋಕಗಳನ್ನು ಹೇಳಿ ಆರತಿಯನ್ನು ಸಹ ನೀವು ಮಾಡ್ಬೋದು. ಪೌರ್ಣಮಿ ದಿವಸ ಸತ್ಯನಾರಾಯಣ ಪೂಜೆ ಹಾಗೂ ಸಾಯಂಕಾಲದ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡುವಂತಹ ಪದ್ಧತಿನೂ ಸಹ ಸಾಕಷ್ಟು ಜನರ ಮನೆಯಲ್ಲಿ ಇರುತ್ತೆ. ಅಂತಹವರು ಲಕ್ಷ್ಮೀ ಪೂಜೆಯನ್ನು ಮಾಡೋದಾದರೆ ಈ ದಿನ ಸಾಯಂಕಾಲ ಐದು ಗಂಟೆ ಇಪ್ಪತ್ತು ನಿಮಿಷದಿಂದ ಒಂಬತ್ತು ಗಂಟೆ ಒಳಗಡೆ ಮಾಡ್ಬೋದು. ಪೂಜಾ ವಿಧಾನ: ಯಾವುದೇ ಹಬ್ಬಗಳಾಗಲಿ ಶುಭ ಕಾರ್ಯಗಳಾಗಲಿ ಮೊದಲು ನಾವು ವಿಘ್ನೇಶ್ವರನಿಗೆ ನಮಿಸಿ ಮನೆ ದೇವರಿಗೆ ಪೂಜೆಯನ್ನು ಮಾಡಿ ಆಮೇಲೆ ಆಯಾ ಹಬ್ಬ ಅಥವಾ ಪೂಜೆಗೆ ಸಂಬಂಧಿಸಿದಂತಹ ದೇವರನ್ನು ಪೂಜೆ ಮಾಡಬೇಕು. ಇದು ಪ್ರತಿಯೊಂದು ಹಬ್ಬಗಳಲ್ಲಿ ಬರುವಂತಹ ಒಂದು ಪದ್ಧತಿ. ಹನುಮ ಜಯಂತಿಯಲ್ಲಿ ವಿಶೇಷವಾಗಿ ಮೊದಲು ರಾಮನಾಮವನ್ನು ಹೇಳ್ತಾ ರಾಮದೇವರಿಗೆ ನಮಸ್ಕರಿಸಿ ಆ ನಂತರ ಹನುಮಂತನಿಗೆ ಪೂಜೆಯನ್ನು ಮಾಡಬೇಕು. ಈ ದಿನ ಪ್ರಾತಃ ಕಾಲದಲ್ಲಿ ಎದ್ದು ತಲೆಗೆ ಸ್ನಾನವನ್ನು ಮಾಡಿ ದೇವರ ಮನೆಯಲ್ಲಿ ಪೂಜೆಗೆ ಬೇಕಾದಂತಹ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಪ್ರಾರಂಭಿಸಬೇಕು. ಮೊದಲು ಮನೆಯಲ್ಲಿರುವಂತಹ ಹನುಮಂತನ ವಿಗ್ರಹ ಅಥವಾ ಫೋಟೋ ಯಾವುದಾದರೂ ಸರಿ ಒಂದು ರಂಗೋಲಿಯನ್ನು ಬಿಡಿಸಿರುವಂತಹ ಪೀಠದ ಮೇಲೆ ಇಟ್ಟು ಅರಿಶಿಣ ಮತ್ತು ಸಿಂಧೂರವನ್ನು ಹಚ್ಚಬೇಕು. ಹನುಮಂತನಿಗೆ ಕುಂಕುಮವನ್ನು ಹಚ್ಚೋದಿಲ್ಲ, ಸಿಂಧೂರವನ್ನು ಹಚ್ಚುವಂಥದ್ದು. ವಿಗ್ರಹವಾದರೆ ಒಂದು ತಟ್ಟೆಯಲ್ಲಿ ಇಟ್ಕೊಳ್ಬೇಕು. ತುಪ್ಪದ ದೀಪವನ್ನು ಬೆಳಗಿ ನಂತರ ಸಿಂಧೂರವನ್ನು ಹಚ್ಚಿದಂತಹ ಗೆಜ್ಜೆ ವಸ್ತ್ರ, ತುಳಸಿ ಮಾಲೆಯನ್ನು ಧರಿಸಿ ಸಿದ್ಧಪಡಿಸ್ಕೊಳ್ಬೇಕು. ಇದಾದ ಮೇಲೆ ಕೈಯಲ್ಲಿ ಹೂವು ಮತ್ತು ಮಂತ್ರಾಕ್ಷತೆಯನ್ನು ಇಟ್ಕೊಂಡು ಸಂಕಲ್ಪ ಮುಖೇನವಾಗಿ ಅಂದರೆ ಶ್ರೀ ಸೀತಾ ಸಮೇತ ರಾಮದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ದಿನ ಹನುಮ ಜಯಂತಿಯ ಪ್ರಯುಕ್ತ ಚೈತ್ರ ಪೌರ್ಣಮಿ ತಿಥಿಯಲ್ಲಿ ಶ್ರೀ ರಾಮಾಂಜನೇಯ ಪ್ರೀತ್ಯರ್ಥವಾಗಿ ಹನುಮ ಜಯಂತಿಯನ್ನು ಯಥಾನುಕೂಲ ಯಥಾಶಕ್ತಿಯಿಂದ ಮಾಡೋದಕ್ಕೆ ನನಗೆ ಶಕ್ತಿಯನ್ನು ಕೊಡು, ಹಾಗೆ ನನ್ನ ಇಷ್ಟಾರ್ಥಗಳು ಈಡೇರುವಂತೆ ನನಗೆ ಆಶೀರ್ವದಿಸು ಅಂತ ಹೇಳಿ ಮಂತ್ರಾಕ್ಷತೆ ಮತ್ತು ಪುಷ್ಪವನ್ನು ದೇವರಿಗೆ ಸಮರ್ಪಿಸಬೇಕು. ಇದನ್ನು ನೀವು ಸಂಕಲ್ಪ ಮಂತ್ರ ಮುಖೇನವಾಗಿಯೂ ಹೇಳ್ಬೋದು, ಇಲ್ಲ ಅಂದರೆ ಈ ರೀತಿಯಾಗಿಯೂ ನೀವು ಸಂಕಲ್ಪವನ್ನು ಮಾಡ್ಬೋದು.
ಸಂಕಲ್ಪವನ್ನು ಮಾಡ್ಕೊಂಡಾದ್ಮೇಲಿಂದ ಒಂದು ತಟ್ಟೆನಲ್ಲಿ ಎಲೆ, ಅಡಿಕೆ ಮತ್ತು ಚಿಪ್ಪಿನ ಒಟ್ಟಿಗೆ ಇರುವಂತಹ ಬಾಳೆಹಣ್ಣನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಂಡು, ಹಾಗೆ ಹಾಲಿಗೆ ಚಿಟಕಿ ಸಕ್ಕರೆಯನ್ನು ಹಾಕ್ಕೊಂಡು ಇದೆಲ್ಲದನ್ನು ದೇವ್ರ ಮುಂದೆ ಇಟ್ಕೊಂಡು ನಾವು ಪೂಜೆಗೆ ಕೂತ್ಕೊಳ್ಬೇಕು. ಮೊದಲನೇದಾಗಿ ಹನುಮಂತನಿಗೆ ಅಷ್ಟೋತ್ತರ ಪೂಜೆಯನ್ನು ಮಾಡಿ ತುಳಸಿ ಅಥವಾ ಮಂತ್ರಾಕ್ಷತೆಯಿಂದ ನಾವು ಪೂಜೆಯನ್ನು ಮಾಡಬೇಕು. ಹೇಗೆ ಕುಂಕುಮದಿಂದ ಕುಂಕುಮ ಅರ್ಚನೆ ಮಾಡ್ತೀವಿ, ಅದೇ ರೀತಿ ಸಿಂಧೂರದಿಂದನೂ ಸಹ ನಾವು ಅರ್ಚನೆಯನ್ನು ಮಾಡಬೇಕು. ಹನುಮಂತ ದೇವರಿಗೆ ಹಾ ಯಾವುದೇ ಒಂದು ಪುಷ್ಪವನ್ನು ಸಮರ್ಪಿಸಿದ್ರು ಅರಳಿ ಪುಷ್ಪ ಮತ್ತು ಅಂದರೆ ಗಣಗಲೆ ಹೂವನ್ನ ಅರಳಿ ಪುಷ್ಪ ಅಂತ ಹೇಳ್ತಾರೆ, ಅದನ್ನು ಮಾತ್ರ ಧರಿಸಲೇಬಾರ್ದು. ಈ ಒಂದು ಹೂವು ರಾಮದೇವರಿಗೆ ಮತ್ತು ಆಂಜನೇಯ ಇಬ್ಬರಿಗೂ ಸಹ ನಿಷಿದ್ಧ. ಈ ದಿವಸ ಹನುಮಂತ ದೇವರಿಗೆ ಇಪ್ಪತ್ತೊಂದು ಸಂಖ್ಯೆಯ ವೀಳ್ಯದೆಲೆ ಹಾರವನ್ನು ಮಾಡಿ ಸಮರ್ಪಿಸೋದ್ರಿಂದ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗತ್ತೆ. ಇಲ್ಲಿ ಈ ಒಂದು ಫೋಟೋದಲ್ಲಿ ತೋರಿಸಿರೋ ಹಾಗೆ ನೀವು ಮಧ್ಯದಲ್ಲಿ ಬೇಕಂದರೆ ಒಂದೊಂದು ಹೂವನ್ನು ಸಹ ಸೇರಿಸ್ಕೊಂಡು ನೀವು ವೀಳ್ಯದೆಲೆ ಹಾರವನ್ನು ಮಾಡಿ ದೇವರಿಗೆ ಸಮರ್ಪಿಸ್ಬೋದು. ಎಳ್ಳೆಣ್ಣೆ ದೀಪವನ್ನು ಸಹ ಹಚ್ಚೋದುಂಟು. ಎಳ್ಳೆಣ್ಣೆ ದೀಪವನ್ನು ಹಚ್ಚೋದ್ರಿಂದ ಯಾವುದೇ ರೀತಿಯಾದಂತಹ ಶನಿ ದೋಷಗಳಿದ್ರೂ ಸಹ ಅದರಿಂದ ಆಗುವಂತಹ ತೊಂದರೆಗಳನ್ನು ಕಡಿಮೆ ಮಾಡುತ್ತೆ. ಶನಿ ದೋಷವನ್ನು ನಿವಾರಿಸೋದಕ್ಕೆ ಇರುವಂತಹ ಏಕೈಕ ಮಾರ್ಗ ಅಂದರೆ ಅದು ಹನುಮಂತನ ಆರಾಧನೆ. ಆದ್ದರಿಂದ ಯಾರಿಗೆಲ್ಲ ಸಾಡೆ ಸಾತಿರ್ಬೋದು, ಅರ್ಧಾಷ್ಟಮ, ಕಂಟಕ ಶನಿ ಅಥವಾ ಅಷ್ಟಮ ಶನಿ, ಪಂಚಮ ಶನಿ ಈ ರೀತಿಯಾದಂತಹ ದೋಷಗಳು ಅಥವಾ ರಾಹುಗೆ ಸಂಬಂಧಿಸಿದಂತಹ ದೋಷಗಳು ಏನೇ ಇದ್ರೂ ಸಹ ಅಂಥವರು ಪ್ರತಿ ಶನಿವಾರ ಆಂಜನೇಯನ ದೇವಸ್ಥಾನದಲ್ಲಿ ಮೊದಲು ಹನ್ನೊಂದು ಪ್ರದಕ್ಷಿಣೆಯನ್ನು ಮಾಡಬೇಕು. ಅದಾದಮೇಲೆ ಎಳ್ಳಿನ ದೀಪವನ್ನು ಹಚ್ಚಿ ಆಂಜನೇಯನ ಒಂದು ಶ್ಲೋಕಗಳನ್ನು ಪಠಿಸೋದ್ರಿಂದ ಶನಿ ಮತ್ತು ರಾಹುವಿಗೆ ಸಂಬಂಧಿಸಿದಂತಹ ಎಲ್ಲ ತೊಂದರೆಗಳು ನಿವಾರಣೆಯಾಗುತ್ತೆ. ಇವತ್ತಿನ ದಿವಸ ತಪ್ಪದೇನೆ ಇಲ್ಲಿ ನಾನು ತೋರಿಸಿರುವಂತಹ ಈ ಕಾರ್ಯಸಿದ್ಧಿ ಹನುಮಂತನ ಶ್ಲೋಕವನ್ನು ಜಪಿಸಿ. ಈ ಒಂದು ಶ್ಲೋಕ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ. ಇದನ್ನು ಹನ್ನೊಂದು ಬಾರಿ ಜಪಿಸಬೇಕು. ಈ ಮಂತ್ರ ತುಂಬಾ ಶಕ್ತಿಶಾಲಿಯಾದಂತಹ ಮಂತ್ರ. ನಿಮ್ಮ ಸಕಲ ಇಷ್ಟಾರ್ಥ ಸಿದ್ಧಿಗಾಗಿ ಈ ಒಂದು ಶ್ಲೋಕವನ್ನು ಅಂದರೆ ಹನುಮ ಜಯಂತಿ ದಿವಸ ನಾವು ಪ್ರಾರಂಭ ಮಾಡಿದ್ರೆ ಮುಂದಿನ ಇಪ್ಪತ್ತೊಂದು ದಿನಗಳ ಕಾಲ ಪ್ರತಿನಿತ್ಯ ಸೂರ್ಯೋದಯದ ಅವಧಿಯಲ್ಲಿ ಹನ್ನೊಂದು ಬಾರಿ, ಪ್ರತಿದಿನ ಹನ್ನೊಂದು ಬಾರಿ ಜಪಿಸಬೇಕು. ಈ ರೀತಿ ನಾವು ಮಾಡೋದ್ರಿಂದ ಅಂದುಕೊಂಡಂತಹ ಎಲ್ಲ ಕಾರ್ಯಗಳು ಸಿದ್ಧಿಸತ್ವೆ. ತವಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ಹನುಮನ್ ಯತ್ನಮಾಸ್ಥಾಯ ದುಃಖಕ್ಷಯಕರೋ ಭವೆ. ತವಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಮ ರಾಘವ ತ್ವತ್ಸಮಾರಂಭಾತ್ ಮಯಿ ಯತ್ನ ಪರೋ ಭವೇತ್. ಇದು ಹೆಸರೇ ಹೇಳೋ ಹಾಗೆ ಕಾರ್ಯಸಿದ್ಧಿ, ನಾವು ಅಂದ್ಕೊಂಡಂತಹ ಸಕಲ ಕಾರ್ಯಸಿದ್ಧಿ, ವಿದ್ಯಾಭ್ಯಾಸ ಇರ್ಬೋದು, ಕೆಲಸ ಇರ್ಬೋದು, ಅಥವಾ ನಾವು ಮನೆ ಕಟ್ಟಿಸುವಂಥದ್ದಿರ್ಬೋದು, ಮದುವೆ ಕಾರ್ಯದಿರ್ಬೋದು, ಎಲ್ಲ ರೀತಿಯಾದಂತಹ ಕಾರ್ಯಗಳನ್ನು ಸಿದ್ಧಿಗೊಳಿಸುವಂತಹ ಒಂದು ಶಕ್ತಿಶಾಲಿಯಾದಂತಹ ಮಂತ್ರ ಇದು. ಈ ಶ್ಲೋಕವನ್ನು ಹೇಳಬೇಕಾದ್ರೆ ಉಪವಾಸ ಇರೋದಾಗಲಿ, ವ್ರತವನ್ನು ಮಾಡೋದಾಗಲಿ ಆ ಥರ ಯಾವುದೇ ಕಟ್ಟುಪಾಡುಗಳಿರೋದಿಲ್ಲ. ಆದರೆ ಆ ಇಪ್ಪತ್ತೊಂದು ದಿನ ನೀವು ಮಾಂಸಾಹಾರ ಸೇವನೆಯನ್ನು ಮಾಡೋ ಹಾಗಿಲ್ಲ.
ಈ ದಿವಸ ನಿಮಗೆ ಬರುವಂತಹ ಹನುಮಂತನ ಎಲ್ಲ ಶ್ಲೋಕಗಳನ್ನು ನೀವು ಹೇಳ್ಬೋದು. ಯಂತ್ರೋದ್ಧಾರಕ ಹನುಮಾನ್ ಶ್ಲೋಕ ಇರ್ಬೋದು, ಹನುಮಾನ್ ಚಾಲೀಸ ಇರ್ಬೋದು, ಪಂಚಮುಖ ಹನುಮತ್ ಕವಚಂ, ಹಾಗೆ ನಮ್ಮನೆಗಳಲ್ಲಿ ಸಂಕ್ಷೇಪ ಸುಂದರಕಾಂಡ ಮತ್ತು ಸುಂದರಕಾಂಡ ಪಾರಾಯಣವನ್ನು ಸಹ ನಾವು ಮಾಡ್ತೀವಿ. ಸುಂದರಕಾಂಡ ಪಾರಾಯಣಕ್ಕೆ ಸಾಮಾನ್ಯವಾಗಿ ನಾವು ಪಾರಾಯಣ ವಿಧಿಗಳನ್ನು ಅನುಸರಿಸ್ತೀವಿ. ಅಂದರೆ ಒಂಬತ್ತು ದಿನದ ಒಂದು ಪಾರಾಯಣ ವಿಧಿಯನ್ನು ಅನುಸರಿಸ್ತೀವಿ. ಹನುಮ ಜಯಂತಿಗೆ ಮುಂಚಿತವಾಗಿ ಒಂಬತ್ತು ದಿವಸಗಳ ಕಾಲ ನಾವು ಪಾರಾಯಣವನ್ನು ಪ್ರತಿನಿತ್ಯ ಒಂದಿಷ್ಟಿಷ್ಟು ಅಂತ ಅದರಲ್ಲಿ ಅರವತ್ತೆಂಟು ಸರ್ಗಗಳು ಇರುತ್ತೆ ಸುಂದರಕಾಂಡದಲ್ಲಿ. ಅರವತ್ತೆಂಟು ಸರ್ಗವನ್ನು ನಾನು ನಾವು ಒಂಬತ್ತು ದಿನಕ್ಕೆ ವಿಂಗಡಿಸ್ಕೊಂಡು ಅದಕ್ಕೆ ತಕ್ಕಂತಹ ಪಾರಾಯಣವನ್ನು ನಾವು ಮಾಡ್ತೀವಿ. ಈ ದಿವಸ ಸೂರ್ಯೋದಯದ ಸಮಯದಲ್ಲಿ ನಾವು ತುಪ್ಪದ ದೀಪದ ಆರತಿಯನ್ನು ಮಾಡಬೇಕು ಹನುಮಂತನಿಗೆ. ಮೊದಲು ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿ ಪೂಜೆಯನ್ನು ಮಾಡಿ ಸೂರ್ಯೋದಯದ ಸಮಯದಲ್ಲಿ ದೀಪದ ಆರತಿಯನ್ನು ಮಾಡಬೇಕು. ಹನುಮ ಜಯಂತಿ ದಿವಸ ನಾವು ಹನುಮಂತನಿಗೆ ಮಾಡುವಂತಹ ಮುಖ್ಯವಾದಂತಹ ನೈವೇದ್ಯಗಳು. ಈ ದಿವಸ ಹನುಮಂತನಿಗೆ ಬಾಳೆಹಣ್ಣಿನಿಂದ ಮಾಡುವಂತಹ ಯಾವುದೇ ಒಂದು ಸಿಹಿ ತಿಂಡಿಗಳಾಗಿರ್ಬೋದು, ಬಾಳೆಹಣ್ಣಿನ ನೈವೇದ್ಯ, ಪಂಚಾಮೃತ ಎಲ್ಲವೂ ಸಹ ತುಂಬಾ ಪ್ರೀತಿಯಾದದ್ದು. ಕಡಲೆಕಾಳಿನ ಉಸ್ಲಿ, ಪಾನ್ಕ, ಕೋಸಂಬರಿ, ಕೇಸರಿ ಬಾತ್, ಕೇಸರಿಯನ್ನು ಉಪಯೋಗಿಸಿ ಮಾಡುವಂತಹ ಸಿಹಿ ಖಾದ್ಯಗಳು ಇವೆಲ್ಲವನ್ನು ನಾವು ನೈವೇದ್ಯ ಮಾಡ್ಬೋದು. ಸುಂದರಕಾಂಡ ಪಾರಾಯಣ ವಿಧಿ ಪ್ರಕಾರ ಪ್ರತಿ ದಿವಸ ಒಂದೊಂದು ರೀತಿಯಾದಂತಹ ನೈವೇದ್ಯವನ್ನು ಹನುಮಂತನಿಗೆ ಮಾಡೋದುಂಟು. ಇವತ್ತು ಅತಿ ಮುಖ್ಯವಾಗಿ ತಪ್ಪದೇನೆ ಮಾಡಬೇಕಾಗಿರುವಂತಹ ಒಂದು ನೈವೇದ್ಯ ಅಂದರೆ ಹುಳಿ ಇಲ್ಲದೇ ಇರುವಂತಹ ಮೊಸರಿನಿಂದ ಮೊಸರನ್ನವನ್ನು ಮಾಡಿ ಹನುಮಂತನಿಗೆ ಸಮರ್ಪಿಸಬೇಕು. ಈ ಒಂದು ಮೊಸರನ್ನಕ್ಕೆ ಯಾವುದೇ ರೀತಿಯಾದಂತಹ ಒಗ್ಗರಣೆ, ಖಾರ ಏನನ್ನು ಹಾಕೋದಿಲ್ಲ. ಬರೀ ಪ್ಲೇನ್ ಆಗಿರುವಂತಹ ಮೊಸರನ್ನ, ಚಿಟಿಕಿ ಉಪ್ಪು ಮತ್ತು ಸಕ್ಕರೆ ಅದಷ್ಟನ್ನೇ ಹಾಕಿ ಆ ಒಂದು ಮೊಸರನ್ನವನ್ನು ಹನುಮಂತನಿಗೆ ನೈವೇದ್ಯ ಮಾಡಬೇಕು. ಇದರ ಜೊತೆಗೆ ಎಳ್ಳನ್ನ ಎಳ್ಳನ್ನ ಮತ್ತು ನಿಮಗೆ ಆದರೆ ಪಾಯಸ, ಇವೆರಡನ್ನೂ ಸಹ ನೀವು ವಿಶೇಷವಾಗಿ ಹನುಮಂತನಿಗೆ ನೈವೇದ್ಯವನ್ನು ಮಾಡ್ಬೋದು. ಇದಿಷ್ಟು ಸಹ ಹನುಮ ಜಯಂತಿಗೆ ಸಂಬಂಧಿಸಿದಂತಹ ಶುಭ ಮುಹೂರ್ತಗಳಿರ್ಬೋದು, ಪೂಜಾ ಸಮಯ ಇರ್ಬೋದು, ಪೂಜಾ ವಿಧಾನ, ನೈವೇದ್ಯ ಇವೆಲ್ಲವೂ ಆಯಿತು. ಈಗ ನಮಗೆ ಗೊತ್ತಿಲ್ಲದೆ ಇರುವಂತಹ ಕೆಲವೊಂದು ಹನುಮಂತನಿಗೆ ಸಂಬಂಧಿಸಿದಂತಹ ವಿಷಯಗಳು. ಸಾಮಾನ್ಯವಾಗಿ ಎಲ್ಲರಿಗೂ ರಾಮಾಯಣ ಅಂದ ತಕ್ಷಣ ಏನು ಒಂದು ಜ್ಞಾಪಕ ಆಗುತ್ತೆ ಅಂದರೆ, ಹನುಮಂತ ಕಿಷ್ಕಿಂದೆಯಲ್ಲಿ ಸುಗ್ರೀವನ ಜೊತೆ ಇರ್ತಾನೆ. ಸೀತೆಯನ್ನು ಹುಡುಕೊಂಡು ರಾಮ ಕಿಷ್ಕಿಂದೆಗೆ ಬಂದಾಗ ಹನುಮಂತನಿಗೆ ರಾಮನೊಡನೆ ಒಂದು ಭೇಟಿಯಾಗುತ್ತೆ. ತನ್ನ ಸ್ವಾಮಿಯಾದಂತಹ ರಾಮನಿಗೆ ಸಹಾಯ ಮಾಡೋದಕ್ಕೆ ಹನುಮಂತ ಮುಂದಾಗ್ತಾನೆ. ನೂರು ಯೋಜನ ವಿಸ್ತಾರದ ಮಹಾಸಮುದ್ರವನ್ನು ಹಾರಿ ಸೀತೆ ಲಂಕೆಯಲ್ಲಿ ಇರುವಂತಹ ವಿಷಯವನ್ನು ರಾಮನಿಗೆ ಬಂದು ತಿಳಿಸ್ತಾನೆ. ಮುಂದೆ ರಾವಣನ ಜೊತೆ ಯುದ್ಧ ಮಾಡಿ ಸೀತೆಯನ್ನು ಲಂಕೆಯಿಂದ ಕರೆದುಕೊಂಡು ಬರೋದಕ್ಕೆ ರಾಮನಿಗೆ ಹನುಮಂತ ಹಲವಾರು ರೀತಿಯಲ್ಲಿ ನೆರವನ್ನು ಆಗಿದ್ದಾನೆ ಅನ್ನುವಂತಹ ವಿಷಯವನ್ನು ನಾವು ಸಾಮಾನ್ಯವಾಗಿ ರಾಮಾಯಣದಲ್ಲಿ ತಿಳಿಯುವಂತಹ ವಿಷಯ. ಹಾಗೆ ಹನುಮಂತನಿಗೆ ಸಂಬಂಧಿಸಿದಂತಹ ಕೆಲವೊಂದು ಆಶ್ಚರ್ಯಕರ ವಿಷಯಗಳನ್ನು ನೋಡೋದಾದರೆ, ಹನುಮಾನ್ ಅಂತ ಕರಿತೀವಿ. ಹನುಮಾನ್ ಅಂದರೆ ಏನು? ಹನುಮಾನ್ ಅಂದರೆ ಸಂಸ್ಕೃತದಲ್ಲಿ ಹನು ಅಂದರೆ ದವಡೆ, ಮಾನ್ ಅಂದರೆ ವಿಕಾರ, ವಿಕಾರವಾದಂತಹ ದವಡೆಯನ್ನು ಉಳ್ಳವನು. ಹನುಮಂತ ಬಾಲ್ಯದಲ್ಲಿ ನಡೆದಂತಹ ಒಂದು ಘಟನೆಯಿಂದ ಈ ಹೆಸರು ಬಂತು ಅವನಿಗೆ. ಚಿಕ್ಕ ಮಗು ಇದ್ದಾಗ ಒಮ್ಮೆ ಅವನಿಗೆ ತುಂಬಾ ಹಸುವಾಗತ್ತಂತೆ. ಎಲ್ಲ ಕಡೆ ನೋಡ್ತಾನೆ, ದೂರದಲ್ಲಿ ನೋಡಿದಾಗ ಸೂರ್ಯ ಅವನ ಕಣ್ಣಿಗೆ ಹಣ್ಣಿನ ರೀತಿಯಲ್ಲಿ ಕಾಣಿಸ್ತಾನೆ. ಹಾಗಾಗಿ ಅವನು ಅದನ್ನೇ ಹಿಡ್ಕೊಂಡು ತಿನ್ನೋದಕ್ಕೆ ಹೋಗ್ತಾನೆ. ಆ ಹೋಗ್ತಾ ಇದ್ದಂತಹ ವೇಗದಲ್ಲಿ ಇದನ್ನು ನೋಡಿದಂತಹ ಇಂದ್ರ ಏನೋ ಅಪಾಯವಾಗತ್ತೆ ಅಂತ ತಿಳಿದು ಅವನ ವಜ್ರಾಯುಧದಿಂದ ಹೊಡಿತಾನೆ. ಆತನ ದವಡೆ ಆಗ ವಿರೂಪ ಆಗತ್ತೆ. ಆದ್ರಿಂದನೇ ಆತನನ್ನು ಹನುಮಂತ, ಹನುಮಾನ್ ಅಂತ ಕರೀತಾರೆ. ಮಾರುತಿ ಅಂತ ಕರಿತೀವಿ ಹನುಮಂತನನ್ನ. ಆದರೆ ಮಾರುತಿ ಅನ್ನುವಂತಹ ಹೆಸರಿನ ಹಿಂದೆಯೂ ಸಹ ಸ್ವಾರಸ್ಯಕರವಾದಂತಹ ಕಥೆ ಇದೆ. ಇಲ್ಲಿ ಮಾ ಅಂದರೆ ಮಹಾಲಕ್ಷ್ಮಿ, ರು ಅಂದರೆ ಪಾರ್ವತಿ, ತಿ ಅಂದರೆ ಸರಸ್ವತಿ. ಈ ಮೂರು ಜನ ಮಾತೆಯರ ಹೆಸರು ಹೇಗೆ ಮಾರುತಿ ಅಂತ ಬಂತು? ಮಾರುತಿ ಅಂದರೆ ಹನುಮಂತ ಹುಟ್ಟಿದಾಗ ಕೇಸರಿ ಹಾಗೂ ಅಂಜನಾದೇವಿ ಅವರು ಮಗುಗೆ ಹೆಸರನ್ನ ಸೂಚಿಸುವ ಹಾಗೆ ತ್ರಿಮೂರ್ತಿಗಳನ್ನು ಕೇಳ್ಕೊಳ್ತಾರೆ. ತ್ರಿಮೂರ್ತಿಗಳು ಎಲ್ಲಿ ತಪ್ಪಾದ ಹೆಸರನ್ನು ಸೂಚಿಸಿ ತಾವು ನಗಬಾಟ್ಲಾಗಬೇಕಾಗುತ್ತೋ ಅಂತ ಹೇಳಿ ತಮ್ಮ ಪತ್ನಿಯರನ್ನ ಕೇಳ್ತಾರೆ, ಈ ಒಂದು ಮಗುವಿಗೆ ಸರಿಯಾದ ಒಂದು ಹೆಸರನ್ನ, ಶಕ್ತಿಶಾಲಿಯಾದ ಹೆಸರನ್ನ ಸೂಚಿಸಿ ಅಂತ. ಆಗ ಆ ಮೂರೂ ಜನ ಮಾತೆಯರು ಸಹ ಮಾತಾಡಿಕೊಂಡು ಈ ಒಂದು ತಮ್ಮ ಶಕ್ತಿಯನ್ನ ಹೊಂದಿರುವಂತಹ ಹೆಸರನ್ನ ಸೂಚಿಸ್ತಾರೆ. ಹಾಗಾಗಿ ಮೂರೂ ಜನ ಮಾತೆಯರ ಶಕ್ತಿಯನ್ನ ಹೊಂದಿರುವವನೇ ಮಾರುತಿ. ಹನುಮಂತನಿಗೆ ಇದ್ದಂತಹ ಮರೆವಿನ ಶಾಪ, ಅಂದರೆ ಮರೆತು ಹೋಗುವಂತಹ ಶಾಪವನ್ನು ಋಷಿಮುನಿಗಳೊಬ್ಬರು ಕೊಟ್ಟಿರ್ತಾರೆ. ಈತ ಬಾಲ್ಯದಲ್ಲಿ ಅತ್ಯಂತ ಚುರುಕು ಬುದ್ಧಿ ಉಳ್ಳವನು, ಹಾಗೆ ತುಂಬ ಶಕ್ತಿಶಾಲಿ, ಏನನ್ನ ಬೇಕಾದರೂ ಮಾಡ್ತೀನಿ ಅನ್ನೋಷ್ಟು ಶಕ್ತಿಶಾಲಿಯಾಗಿದ್ದ. ಆದರೆ ತುಂಬ ಅಂದರೆ ತುಂಬಾ ಚೇಷ್ಟೆ, ಅವನನ್ನು ಹಿಡಿಯೋದಕ್ಕೆ ಯಾರ ಕೈಲೂ ಆಗ್ತಾ ಇರೋದಿಲ್ಲ. ಹೀಗೆ ಒಮ್ಮೆ ತನ್ನ ಅಂಜನಾದ್ರಿ ಬೆಟ್ಟದ ಸುತ್ತಮುತ್ತಲಲ್ಲಿ ಒಂದಷ್ಟು ಋಷಿಮುನಿಗಳು ಯಜ್ಞವನ್ನು ಮಾಡ್ತಾ ಇರ್ತಾರೆ. ಪ್ರತಿನಿತ್ಯ ಹೋಗೋದು, ಅಲ್ಲಿದ್ದಂಥ ಹಣ್ಣು ಹಂಪಲುಗಳು, ತೆಂಗಿನಕಾಯಿ ಎಲ್ಲವನ್ನ ತಿಂದುಕೊಂಡು ಬರೋದು, ಆ ಥರ ಮಾಡ್ತಾ ಇರ್ತಾನೆ. ಪ್ರಾರಂಭದಲ್ಲಿ ಚಿಕ್ಕ ಮಗು ಅಂತ ಹೇಳಿದಂತಹ ಋಷಿಮುನಿಗಳೆಲ್ಲರೂ ಸಹ ಕಾಲಕ್ರಮೇಣವಾಗಿ ಅವನ ಉಪಟಳದಿಂದ ರೋಸಿ ಹೋಗಿರ್ತಾರೆ. ಹಾಗಾಗಿ ಕೊನೆಗೇನಾಗುತ್ತೆ, ಒಬ್ಬ ಋಷಿಮುನಿಗಳು ತುಂಬಾನೇ ಕೋಪಗೊಂಡು ನಿನ್ನ ಈ ಒಂದು ಅತಿಯಾದ ಒಂದು ಚುರುಕು ಬುದ್ಧಿ ಆಗಿರ್ಬೋದು, ಈ ಚೇಷ್ಟೆಗಳೆಲ್ಲವೂ ಸಹ, ಅಂದರೆ ನಿನ್ನ ಒಂದು ಶಕ್ತಿ ಏನಿದೆ, ನಿನ್ನಲ್ಲಿರುವಂತಹ ಈ ಒಂದು ಪರಮಶಕ್ತಿ ಎಲ್ಲವೂ ಸಹ ನಿನಗೆ ಅರಿವಿಲ್ಲದಂತೆ ಮರೆತು ಹೋಗಲಿ ಅನ್ನುವಂತಹ ಒಂದು ಶಾಪವನ್ನು ಕೊಟ್ಟು ಬಿಡ್ತಾರೆ. ಗಾಬರಿಯಿಂದ ತಾಯಿ ಅಂಜನಾದೇವಿ ಹೋಗಿ ಋಷಿಮುನಿಗಳಲ್ಲಿ ಕ್ಷಮೆಯನ್ನ ಯಾಚಿಸಿ ಶಾಪಕ್ಕೆ ಪರಿಹಾರವನ್ನು ಸೂಚಿಸುವಂತೆ ಕೇಳ್ಕೊಳ್ತಾಳಂತೆ. ಆಗ ಅವರು ಹೇಳ್ತಾರೆ, ಎಲ್ಲ ಮಕ್ಕಳಂತೆ ನಿನ್ನ ಮಗ ಚುರುಕಾಗೇ ಇರ್ತಾನೆ, ಆದರೆ ಅವನ ಶಕ್ತಿ ಸಾಮರ್ಥ್ಯ ಏನು ಅನ್ನೋದಷ್ಟೇ ಅವನಿಗೆ ಗೊತ್ತಿರೋದಿಲ್ಲ.
ಮುಂದೆ ಒಂದು ದಿನ ಯಾರಾದರೂ ಹಿರಿಯರೊಬ್ಬರು ಅವನಿಗೆ ಜ್ಞಾಪಿಸ್ತಾರಲ್ಲ, ಆ ದಿವಸ ಅಷ್ಟೇ ಅವನಿಗೆ ಅವನ ಶಕ್ತಿ ಏನು ಅನ್ನೋದು ನೆನಪಿಗೆ ಬರುತ್ತೆ ಅಂತ ಹೇಳ್ತಾರೆ. ಮುಂದೆ ಸಮುದ್ರವನ್ನು ದಾಟಿ ಲಂಕೆಗೆ ಹೋಗುವಂಥ ಸಂದರ್ಭದಲ್ಲಿ ಆತನೂ ಸಹ ಎಲ್ಲರಂತೆ ಪ್ರಾರಂಭದಲ್ಲಿ ನನ್ನಿಂದ ಸಮುದ್ರವನ್ನು ದಾಟೋದಕ್ಕೆ ಸಾಧ್ಯವಿಲ್ಲವಲ್ಲ ಅಂತ ಯೋಚಿಸಿ ಕೂತಿರ್ತಾನೆ. ಆಗ ಜಾಂಬವಂತ ಬಂದು ಅವನಿಗೆ ನೆನಪನ್ನು ಮಾಡ್ತಾನೆ. ನಿನ್ನ ಶಕ್ತಿ ಸಾಮರ್ಥ್ಯ ಏನು ಅನ್ನೋದನ್ನು ಅವನಿಗೆ ನೆನಪಿಸಿದಾಗ ಅವನಿಗೆ ಇದ್ದಂತಹ ಆ ಶಕ್ತಿ ಪುನಃ ಬಂದು ಆತ ದೈತ್ಯನ ರೀತಿಯಲ್ಲಿ ಬೆಳೆದು ನಿಂತ್ಕೊಳ್ತಾನೆ. ಹನುಮಂತ ಈಶ್ವರನ ಅಂಶವೂ ಹೌದು, ಜೊತೆಗೆ ಸಪ್ತ ಚಿರಂಜೀವಿಗಳಲ್ಲಿ ಈತನು ಒಬ್ಬ. ಈ ಕಲಿಯುಗದಲ್ಲಿ ನಮ್ಮ ಕಣ್ಣಿಗೆ ಕಾಣುವಂತಹ ಏಕೈಕ ದೇವರು ಅಂದರೆ ಹನುಮಂತ. ಇದೇ ಏಪ್ರಿಲ್ ಹನ್ನೆರಡನೇ ತಾರೀಕಿನಂದು ತಪ್ಪದೆ ಹನುಮ ಜಯಂತಿಯ ದಿವಸ ಶಕ್ತಿಯ ಅನುಸಾರವಾಗಿ ಯಥಾನುಕೂಲ ಯಥಾಶಕ್ತಿಯಿಂದ ಹನುಮಂತನನ್ನು ಆರಾಧಿಸಿ. ನಿಮಗೆ ಗೊತ್ತಿರುವಂತಹ ಶ್ಲೋಕಗಳನ್ನು ಹೇಳಿ, ಯಾವುದು ಆಗಲಿಲ್ಲ ಅಂದರೂ ಕಾರ್ಯಸಿದ್ಧಿ ಹನುಮಂತನ ಶ್ಲೋಕವನ್ನು ಹೇಳೋದನ್ನು ಮರಿಬೇಡಿ. ಇವತ್ತಿನ ಹನುಮ ಜಯಂತಿಗೆ ಸಂಬಂಧಿಸಿದಂತಹ ಎಲ್ಲ ವಿಷಯಗಳು ನಿಮಗೆ ಉಪಯುಕ್ತವಾದುದು ಅಂತ ಭಾವಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಸಮಸ್ತ ಲೋಕ ಸುಖಿನೋ ಭವಂತು.